ಅವ್ವ ಅವ್ವ, ನಾನು ಎಷ್ಟು ಕೂಗಿದ್ರು ನಮ್ಮವ್ವ ಒಳಗಡೆ ಬರ್ತಾ ಅನ್ನೋ ಇಲ್ಲವಲ್ಲ, ಹೊರಗಡೆ ಏನ್ ಮಾಡ್ತಿದ್ದಾಳೋ ಏನು. ಅವ್ವ! ಏನಾಯ್ತವ್ವ ನಿನಗೆ? ಯಾಕೀಗ ಮೌನವಾಗಿ ಮಲಗಿರುವೆ? ಅವ್ವ ಅವ್ವ, ಅವ್ವ, ಮಾತಾಡವ್ವ. ನಿನ್ನ ಮಗ ಪ್ರಶಾಂತ, ಕಣ್ಣು ಬಿಟ್ಟು ನೋಡವ್ವ ನಿನ್ನ ಮಗನನ್ನು. ಅವ್ವ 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 ಅವ್ವ. ಏ ನನ್ನ ಅಕ್ಕಪಕ್ಕದ ಮನೆಯ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನೀವಾದ್ರೂ ಹೇಳಿ ನನ್ನ ತಾಯಿಗೆ ಏನಾಯಿತೆಂದು. ದೈವವೇ, ದೇವರು ಅನಿಸಿಕೊಂಡಿರುವ ದೇವರ ರೂಪದಲ್ಲಿರುವ ದೈವಗಳೇ, ನೀವಾದರೂ ಹೇಳಿ ನನ್ನ ತಾಯಿಗೆ ಏನಾಯಿತೆಂದು. ಅವ್ವ ಅವ್ವ ಅವ್ವ. ಇಲ್ಲಿ ಏನಾಯಿತೆಂದು ಯಾರು ಹೇಳುವುದಿಲ್ಲ. ಯಾಕಂದ್ರೆ ಇಲ್ಲಿ ಸತ್ತಿರುವುದು ನಿಮ್ಮ ತಾಯಿ ಅಲ್ಲ, ಈ ಬಡವ ಪ್ರಶಾಂತನ ತಾಯಿ. ಅವ್ವ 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 ಅವ್ವ. ನಾಳೆ ನಿಮ್ಮ ತಂದೆ ತಾಯಿಯರು, ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಒಡ ಹುಟ್ಟಿದವರು ಇದೇ ರೀತಿ ಸತ್ತರೆ ಆವಾಗ ಗೊತ್ತಾಗುತ್ತದೆ ಈ ಪ್ರಶಾಂತನ ನೋವು ಏನೆಂದು. ಅವ್ವ ಅವ್ವ.
ಅಕ್ಕ ಅಕ್ಕ
ಪ್ರಶಾಂತ, ಏನಾಯ್ತು ನನ್ನ ಅಕ್ಕನಿಗೆ? ಅಕ್ಕ ಮಾತಾಡಕ್ಕ.
ಅಕ್ಕ ಮಾತನಾಡಕ್ಕ, ಮಾತನಾಡು.
ಬಾ ಚಿಕ್ಕಮ್ಮ, ಬಾ ಬಾ ಚಿಕ್ಕಮ್ಮ. ನನ್ನವ್ವ ನನ್ನ ಜೊತೆ ಮಾತನಾಡುತ್ತಿಲ್ಲ, ನೀನಾದರೂ ಮಾತನಾಡಿಸುವ. ನನ್ನವನ್ನು ನಿನ್ನಾದರೂ ಮಾತನಾಡಿಸು.
ಪ್ರಶಾಂತ, ಏನಾಯ್ತು ನನ್ನ ಅಕ್ಕನಿಗೆ? ಏನಾಯ್ತು ನೀನಾದ್ರೂ ಹೇಳ.
ಚಿಕ್ಕಮ್ಮ, ಏನಾಯಿತೆಂದು ನನಗೆ ಗೊತ್ತಿಲ್ಲ. ನಾನು ಹೊಲಕ್ಕೆ ಹೋಗಿ ಬರುವಷ್ಟರಲ್ಲಿ ದುರಂತ ನಡೆದು ಹೋಗಿದೆ.
ಮಾತನಾಡಕ್ಕ, ಮಾತನಾಡು.
ಪ್ರಶಾಂತ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡಪ್ಪ.
ಅವ್ವ.
ನೀನು ಯಾರಿಗಾದ್ರೂ ಹೆಚ್ಚು ಕಮ್ಮಿ ಮಾಡಿದರೆ ಪೊಲೀಸರು ನಿನ್ನನ್ನು ಜೈಲಿಗೆ ಹಾಕಿ ಬಿಡ್ತಾರಪ್ಪ ಪ್ರಶಾಂತ.
ಚಿಕ್ಕಪ್ಪ, ನನ್ನ ತಾಯಿನ ಕೊಂದ ಆ ರಕ್ತ ಯಾರಿಂದ ಪತ್ತೆ ಹಚ್ಚಿ ಅವನ ಶಿರ ಕಡಿದು ನನ್ನ ತಾಯಿಯ ಆತ್ಮಕ್ಕೆ ಶಾಂತಿ ಕೊಡುತ್ತೇನೆ.
ಬೇಡಪ್ಪ, ಇರೋ ಒಬ್ಬ ಮಗ, ನೀನು ಜೈಲಿಗೆ ಹೋದ್ರೆ ಆಮೇಲೆ ಅಕ್ಕನಿಗೆ ಕೊಳ್ಳಿ ಹಿಡಿಯೋರು ಇರ್ಲಾರ್ದಂಗ ಆಗ್ಬಾರ್ದಪ್ಪ. ದಯವಿಟ್ಟು ಸಿಟ್ಟಿನ ಕೈಲಿ ಬುದ್ಧಿ ಕೊಡ್ಬೇಡ.
ಸಮಾಧಾನ ಮಾಡಿಕೋ ಪ್ರಶಾಂತ, ಸಮಾಧಾನ ಮಾಡಿಕೋ. ಪಾರ್ವತಿ, ನೀನು ಹೀಗೆ ಕಣ್ಣೀರು ಹಾಕುತ್ತಾ ಕುಳಿತರೆ ಪ್ರಶಾಂತನಿಗೆ ಸಮಾಧಾನ ಮಾಡುವರು ಯಾರಿದ್ದಾರೆ ಪಾರ್ವತಿ? ಮೊದಲು ಅಕ್ಕನ ಶವ ಸಂಸ್ಕಾರ ಕಾರ್ಯ ಮಾಡಿ ಮುಗಿಸೋಣ.
ಅವ್ವ, ಅವ್ವ, ಮಾತನಾಡುವ ನಿನ್ನ ಮಗ ಪ್ರಶಾಂತ. ಅವ್ವ, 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 ಮಾತನಾಡುವ. ಮಾತನಾಡುವ.
ಮಾತನಾಡಕ್ಕ, ಎಲೇ ವಿಧಿಯೇ, ಎಂತ ದುರಂತ ಕಟ್ಟಿರುವೆ.
ಅವ್ವ, ಅವ್ವ, ಮಾತಾಡುವ. ಅವ್ವ, ತಪ್ಪು ಮಾಡಿ ಹೋಗಿದ್ದಲ್ಲವ್ವ. ಚಿಕ್ಕಪ್ಪ, ಮಾತನಾಡಿಸು ನಮ್ಮನ್ನು. ಅವ್ವ, ಮಾತನಾಡಿಸು.